ಹಿಂದುಗಳ ಪವಿತ್ರ ಯಾತ್ರಾ ಸ್ಥಳ ದ್ವಾರಕದಲ್ಲಿ ಜೆಎಸ್ಡಬ್ಲ್ಯೂ ವಾಕಿಂಗ್ ಗ್ರೂಪ್ ಸದಸ್ಯರಿಂದ ಕಾಮದಹನ ಕಾರ್ಯಕ್ರಮದಲ್ಲಿ ಭಾಗಿ. ಹನ್ನೆರಡು ಸಾವಿರ ವರ್ಷಗಳಷ್ಟು ಹಳೆಯದಾದ ಶ್ರೀ ಕೃಷ್ಣಾನಗರ ದ್ವಾರಕ ಅತ್ಯಂತ ಮಹತ್ವದ ಹಳೆಯದಾದ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಈ ಪ್ರದೇಶದಲ್ಲಿ ಹೋಳಿ ಹಬ್ಬವು ಅತ್ಯಂತ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾಗಿದೆ. ಭಾರತದಲ್ಲಿ ನಡೆಯುವ ಸಾಂಪ್ರದಾಯಿಕ ಹಿಂದೂಗಳ ವಸಂತ ಹಬ್ಬವಾಗಿದೆ. ಬಣ್ಣಗಳ ಪ್ರಪಂಚದಾದ್ಯಂತ ಪ್ರಸಿದ್ಧವಾಗಿದೆ. ಹೋಳಿ ಹಬ್ಬವನ್ನು ದೇಶಾದ್ಯಂತ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತಿದೆ ಎಂದು ಗ್ರೂಪಿನ ಸಂಚಾಲಕರಾದ ಟಿ ಆಂಜನೇಯರವರು ಮತ್ತು ವಾಕಿಂಗ್ ಗ್ರೂಪ್ನ ಸದಸ್ಯರು ಇಂದು ದ್ವಾರಕದಲ್ಲಿ ಕಾಮದಹನ ಕಾರ್ಯಕ್ರಮವನ್ನು ಭಾಗವಹಿಸಿ ಮಾತನಾಡಿದರು. ಕಾಮವನ್ನು ಸುಡುವ ಈ ಘಟನೆಯನ್ನು ಕಾಮದಹನ ಹೋಳಿ ಎಂದು ಕರೆಯಲಾಗುತ್ತದೆ. ಕಾಮನನ್ನು ಸುಡುವ ದೇವರು ರೂಪವನ್ನು ಕಾಮದಹನ ಎಂದು ಕರೆಯಲಾಗುತ್ತದೆ. ಈ ಕಾಮದಹನ ಕಾರ್ಯಕ್ರಮ ದ್ವಾರಕಾ ನಗರದ ಓಣಿ ಓಣಿಗಳಲ್ಲಿ ಕುಳ್ಳುಗಳನ್ನು ಗೋಪುರ ಆಕಾರದಲ್ಲಿಟ್ಟು ಕಾಮನನ್ನು ಪ್ರತಿಷ್ಠಾಪಿಸಿ ರಾತ್ರಿ ಪೂರ್ತಿ ಕಾಮದಹನ ಕಾರ್ಯಕ್ರಮ ನಡೆಯಿತು. ಇಂದಿನ ಕಾರ್ಯಕ್ರಮದಲ್ಲಿ ಜೆಎಸ್ಡಬ್ಲ್ಯೂ ಗ್ರೂಪ್ನ ಹಿರಿಯ ಸದಸ್ಯರಾದ ಎಂಸಿ ಹಿರೇಮಠ್ ದಂಪತಿಗಳು, ಟಿ ಆಂಜನೇಯ ದಂಪತಿಗಳು, ಮಲ್ಲಿಕಾರ್ಜುನ ಡಿಪೋ ದಂಪತಿಗಳು, ವೀರಣ್ಣ ಶೆಟ್ಟರ್, ಮರಳಿಸಿದ್ದಯ್ಯ ಸ್ವಾಮಿ, ರುದ್ರಗೌಡ ದಂಪತಿಗಳು, ಡಾಕ್ಟರ್ ವೀರನಗೌಡ ದಂಪತಿಗಳು, ವೀರೇಶ ಪವಾಡ್ ಶೆಟ್ಟಿ ದಂಪತಿಗಳು, ರಾಜಶೇಖರ್ ಕೊಟಗಿ ದಂಪತಿಗಳು, ಚೆನ್ನಪ್ಪ ಬಡಿಗೇರ್ ದಂಪತಿಗಳು ಕಾಮದಹನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು.